ಕಡುಬಡವರಿಗೆ ಆಶಾದೀಪವಾಗಿರುವಂತಹ ಯುವ ಉದ್ಯಮಿ ರೊನಾಲ್ಡ್ ಮಾರ್ಟಿಸ್ ನೇತೃತ್ವದಲ್ಲಿ ಸಜಿಪಾ ದಸರಾ ಶತಮಾನೋತ್ಸವ ಸಮಿತಿ ವತಿಯಿಂದ ಹಾಗೂ ಸಹೃದಯಿ ದಾನಿಗಳ ಸಹಾಯದಿಂದ ನಿರ್ಮಾಣಗೊಂಡ ಮನೆಯ ಕೀಲಿಕೈ ಹಸ್ತಾಂತರ ಕಾರ್ಯಕ್ರಮ ಇಂದು ನಡೆಯಿತು. ಶ್ರೀ ಶಾರದಾ ಪೂಜಾ ಮಹೋತ್ಸವ ಸುಭಾಷ್ ಯುವಕ ಮಂಡಲ ರಿಜಿಸ್ಟರ್ಡ್ ಸುಭಾಷ್ ನಗರ ಹಾಗೂ ಶಾರದಾ ಪೂಜಾ ಮಹೋತ್ಸವದ ನೂರನೇ ವರ್ಷದ ಸಜಿಪಾ ದಸರಾ ಮಹೋತ್ಸವದ ಅಂಗವಾಗಿ ಅಸಹಾಯಕರಿಗೆ ಆಸರೆ ಯೋಜನೆ ಅಡಿಯಲ್ಲಿ ಬಂಟ್ವಾಳ ತಾಲೂಕಿನ ಸಜಿಪಮೂಡ ಗ್ರಾಮದ ಕೊಳಕೆ ದಿವಂಗತ ನೀಲಪ್ಪ ಮೂಲ್ಯರ ಪತ್ನಿ ಸುಮನಾ ಇವರ ಕುಟುಂಬಕ್ಕೆ ಸುಮಾರು ಮೂರು ಲಕ್ಷ ವೆಚ್ಚದಲ್ಲಿ ಮನೆ ನಿರ್ಮಾಣ ಮಾಡಿದ್ದು ಅದರ ಗೃಹ ಪ್ರವೇಶ ನೆರವೇರಿದೆ. ಬಹಳಷ್ಟು ಮಂದಿಗೆ ಸರಿಯಾದ ಮನೆಗಳಿಲ್ಲದೆ ಕುಸಿದು ಬಿದ್ದಿರುವ ಗುಡಿಸಲಲ್ಲಿ ಭಯದಿಂದ ಬದುಕೋದನ್ನ ಮನಗಂಡ ದುಬೈ ಉದ್ಯಮಿ ರೊನಾಲ್ಡ್ ಮಾರ್ಟಿಸ್ ಈ ಮನೆ ನಿರ್ಮಾಣಕ್ಕೆ ದೇಣಿಗೆ ರೂಪದಲ್ಲಿ ಎರಡು ಲಕ್ಷ ರೂಪಾಯಿಯನ್ನು ನೀಡಿದ್ದು, ಇವರ ಜೊತೆಗೆ ಸ್ಥಳೀಯ ದಾನಿಗಳು ಹಾಗೂ ಊರಿನ ಸಂಘ ಸಂಸ್ಥೆಯವರು ಕೈಜೋಡಿಸಿದ್ದು ಮನೆಯ ಗೃಹ ಪ್ರವೇಶ ಕಾರ್ಯಕ್ರಮ ನೆರವೇರಿದೆ. ಪೂಜಾ ಕಾರ್ಯಕ್ರಮದ ಬಳಿಕ ರಿಬ್ಬನ್ ಕತ್ತರಿಸುವ ಮೂಲಕ ರೊನಾಲ್ಡ್ ಮಾರ್ಟಿಸ್ ಮನೆಯನ್ನ ಹಸ್ತಾಂತರಿಸಿದ್ರು. ಬಳಿಕ ಮಾತನಾಡಿದ ಅವರು, ಸುಭಾಷ್ ಯುವಕ ಮಂಡಲ ಶತಮಾನೋತ್ಸವದ ಪ್ರಯುಕ್ತ ಒಂದು ಉತ್ತಮ ಕಾರ್ಯಕ್ರಮವನ್ನ ಮಾಡಿಕೊಂಡು ಬರ್ತಾ ಇದೆ. ಇಂದು ನಾವು ಹಲವಾರು ಬಡ ಕುಟುಂಬಕ್ಕೆ ಆಸರೆಯಾಗ್ತಾ ಇದ್ದೇವೆ. ಇದು ಪುಣ್ಯದ ಕೆಲಸ. ದೇವರು ನನಗೆ ಕೊಡುತ್ತಿದ್ದಾನೆ, ಅದನ್ನು ನಾನು ನಿಮಗೆ ಕೊಡ್ತಿದ್ದೇನೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಶತಮಾನೋತ್ಸವ ಶಾರದಾ ಪೂಜಾ ಸಮಿತಿ ಅಧ್ಯಕ್ಷರಾದ ಶ್ರೀದೇವಿ ಪ್ರಸಾದ್ ಪೂಂಜಾ, ಸುಭಾಷ್ ಯುವಕ ಮಂಡಲದ ಅಧ್ಯಕ್ಷರಾದ ಶ್ರೀಕಾಂತ್ ಶೆಟ್ಟಿ ಸಂಕೇಶ, ಸಿದ್ದಿಕ್ ಕೊಲಕೆ, ಅಮೀದ್, ಗಿರೀಶ್ ಕುಮಾರ್ ಪೆರುವಾ, ಕಿಶೋರ್ ಅಗರಿ, ಯೋಗೀಶ್ ಬೆಲ್ಚಡ ಕೂಡೂರು, ವಿಶ್ವನಾಥ್ ಬೆಲ್ಚಡ, ಶ್ರೀ ವಿಷ್ಣು ಮಯ್ಯಾರು, ಮಾಗಣೆ ತಂತ್ರಿ ಎಂ ಸುಬ್ರಹ್ಮಣ್ಯ ಭಟ್, ಕಿಶೋರ್ ಅಗರಿ, ಗಂಗಾಧರ ಕೊಲ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮಾರ್ಟಿಸರ ಪನ್ನಗ ಆರು ಆ ಸಬೆಟ್ಟೆ ರಡ್ಡು ಲಕ್ಷ ರೂಪಾಯಿ ಯಾನ್ ಕೊರ್ಪೆ ಪಂಡದು ಒತ್ತೊನ್ನಾಗ ಎಂಕ್ಲೆಗಳ ಒಂಜಿ ಚೈತನ್ಯ ಬತ್ತಂಡು, ವಿಶ್ವನಾಥರಿಗೆಲ್ಲ ಒಂಜಿ ಬೆಡ್ಡ ರೀತಿಯ ಮಲ್ಪೊಡು ಪನ್ಪುನ ಒಂಜಿ ಉಲ್ಲಾಸ ಬತ್ತದ. ಇನಿ ನಮ್ಮ ಒಂಜಿ ಪೊರ್ಲುದ ಒಂಜಿ ಸುಮಾರು ಒಂಜಿ ಮೂಜಿ ಲಕ್ಷ ಮುಟ್ಟ ನೆಕ್ ಖರ್ಚು ಆತಂದು. ಐಟ್ ಬೇತೆ ಬೇತೆ ದಾನಿನಕುಲು ಕೊರ್ನಕುಲು ನಮ್ಮ ಅಮಿದೇರ್ ಬೊಕ್ಕ ಸಿದ್ದಿಕೇರ್ ಅಂಚ ಬೇತೆ ಬೇತೆ ಒಂಜಿ ಸಂಘದ ಕುಲ್ಲ ಪನೋಲಿ ಬೈಲು ಸಂಘದ ಕೊಲ್ಲ ಒಂಜಿ ಕುಲಾಲ ಸಂಘದ ಒಂಜಿ ಐದು ಸಾವಿರ ರೂಪಾಯಿ ಮತ್ತೆ ಕೊಡ್ತೇವೆ. ಇನಿ ಐನೊಂಜಿ ಪೂರ್ತಿ ನಮ್ಮ ಮಲ್ತದು ಇನಿ ಅಕಲೆಗೆ ಹಸ್ತಾಂತರ ಮನ್ಪುನಂಚಿನ ಕಾರ್ಯಕ್ರಮ ನಮ್ಮ ಉಲ್ಲ. ಇನಿ ನಮ್ಮ ಈ ಕಾರ್ಯಕ್ರಮ.